Welcome back to my channel Roohinaz vlog. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. Please subscribe my channel. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಕೂದಲುಗಳು ಬೇಸಿಗೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಕೂದಲುಗಳು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಯಾಕೆ ಸ್ಟಾರ್ಟ್ ಆಗುತ್ತೆ ಉದುರೋಕ್ಕೆ, ಮತ್ತು ಅದನ್ನು ಉದುರೋದ್ರಿಂದ ಯಾವ ರೀತಿಯನ್ನು ನಾವು ಯಾವ ಕ್ರಮ ತೆಗೆದುಕೊಳ್ಳೋದ್ರ ಮೂಲಕ ತಡೆಗಟ್ಟಬಹುದು. ಬೇಸಿಗೆಯಲ್ಲಿ ನೀವು ನಾನು ಹೇಳುವಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿ. ಈ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ಕೂದಲುಗಳನ್ನು ಬೇಸಿಗೆಯಲ್ಲಿ ನಾವು ಜೋಪಾನವಾಗಿ ಕಾಪಾಡ್ಕೋಬೋದು. ಹಾಗಾದರೆ ಆ ಟಿಪ್ಸ್ಗಳು ಯಾವುದು ಎಂಬುದನ್ನು ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಬೇಸಿಗೆಯಲ್ಲಿ ನಮ್ಮ ಕೂದಲಿನ ಆರೈಕೆ ಹೇಗಿರಬೇಕು ಅನ್ನೋದಕ್ಕೆ ಸಿಂಪಲ್ ಟಿಪ್ಸ್ ಹೀಗಿದೆ. ಬೇಸಿಗೆ ಕಾಲದಲ್ಲಿ ಚರ್ಮ, ದೇಹದ ಬಗ್ಗೆ ಅಷ್ಟೇ ಅಲ್ಲ, ಸೊಂಪಾದ ಕೂದಲಿನ ಬಗ್ಗೆಯೂ ಹೆಚ್ಚು ಕಾಳಜಿ ವಹಿಸಬೇಕಾಗುತ್ತದೆ. ಬಿಸಿಲಿನ ತಾಪಮಾನಕ್ಕೆ ಕೇಶರಾಯ ಹಲವು ರೀತಿಯ ಸಮಸ್ಯೆಗಳಾಗುತ್ತದೆ. ಹಲವು ಮಂದಿಗೆ ಬೇಸಿಗೆ ಕಾಲದಲ್ಲಿ ಒಣ ಹಾಗೂ ಸುಕ್ಕುಗಟ್ಟಿದ ಕೂದಲಿನ ಸಮಸ್ಯೆ ಎದುರಿಸುತ್ತಿರುತ್ತಾರೆ. ಇಂತಹ ಸಮಸ್ಯೆ ಮುಕ್ತಿ ಪಡೆಯಲು ಕೆಲವು ಸಲಹೆಗಳು ಅತ್ಯವಶ್ಯಕ. ಯಾವುದ್ಯಾವುದು ಅಂದರೆ ಇಲ್ಲಿದೆ ನೋಡಿ. ಬೇಸಿಗೆಯಲ್ಲಿ ಕೂದಲಿನ ಆರೈಕೆ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಈ ಬೇಸಿಗೆಯಲ್ಲಿ ನೀವು ನಿಮ್ಮ ಕೂದಲಿನ ಆರೋಗ್ಯ ಕಾಪಾಡಿಕೊಳ್ಳಲು ಪ್ರತಿನಿತ್ಯ ಕಂಡೀಷನರ್ಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸುವುದು ಸೂಕ್ತ ಕ್ರಮವಾಗಿದೆ. ರಾಸಾಯನಿಕಯುಕ್ತ ಉತ್ಪನ್ನಗಳು ಹೇರ್ ಸ್ಟೈಲ್ಗೆ ಉಪಯೋಗಿಸುವ ಕ್ರಮದ ಬಗ್ಗೆಯೂ ಜಾಗ್ರತೆ ವಹಿಸಬೇಕಾಗುತ್ತದೆ. ಅಂದರೆ ಕಂಡೀಷ್ನರ್ಗಳನ್ನು ಪ್ರತಿನಿತ್ಯ ಬಳಸಬೇಕು ಮತ್ತು ನಿಯಮಿತವಾಗಿ, ಅಂದರೆ ಒಂದಿನ ಬಿಟ್ಟು ಒಂದಿನ ನಿಯಮಿತವಾಗಿ ತಲೆಯನ್ನು ಸ್ವಚ್ಛಗೊಳಿಸಬೇಕು. ಅದರ ಜೊತೆಗೆ ನಿಮ್ಮ ಕೂದಲು ಹೊಳೆಯುವಂತೆ ಮಾಡಲು, ಬೇಸಿಗೆಯಲ್ಲಿ ನಿಮ್ಮ ಕೂದಲು ಪೋಷಣೆ ಮತ್ತು ಹೊಳೆಯುವಂತೆ ಮಾಡಲು ಇಲ್ಲಿ ಸಲಹೆ ಕೊಡ್ತೀನಿ. ಮೊದಲನೆಯದ್ದು ಪೋಷಕಾಂಶವುಳ್ಳ ಆಹಾರ ಸೇವನೆ. ವಿಟಮಿನ್ಗಳು, ಪ್ರೋಟೀನ್ ಭರಿತ ಧಾನ್ಯ ಹಾಗೂ ಹಣ್ಣು ತರಕಾರಿಗಳಂತಹ ಸಮತೋಲಿನ ಆಹಾರ ಸೇವನೆ ಮಾಡಬೇಕು. ನಿಮ್ಮ ಕೂದಲಿನ ಬೆಳವಣಿಗೆಗೆ ಈ ಸಮಸ್ಯೆ ಮುಕ್ತ ಕೂದಲಿಗೆ ಸಹಾಯ ಆಗುತ್ತೆ. ಅಂದರೆ ವಿಟಮಿನ್ ಮತ್ತು ಪ್ರೋಟೀನ್ ಇರುವಂಥ ಆಹಾರಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡಬೇಕು. ಯಥೇಚ್ಛವಾಗಿ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕೂದಲು ಬುಡದಿಂದಲೇ ಗಟ್ಟಿಯಾಗ್ತಾ ಬರುತ್ತೆ. ಬುಡದಿಂದ ಗಟ್ಟಿಯಾದರೆ ನಾವು ನಮ್ಮ ಕೂದಲಿನ ಉದುರುವ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಎರಡನೇದಾಗಿ ಎಲ್ಲ ವಾತಾವರಣದಲ್ಲಿಯೂ ಎಣ್ಣೆ ಬಳಕೆ. ತಜ್ಞರು ಹೇಳುವಂತೆ ಕೂದಲಿಗೆ ಎಣ್ಣೆ ಹಚ್ಚುವುದರಿಂದ ಕೂದಲು ಉತ್ತಮವಾಗಿ ಬೆಳೆಯುತ್ತೆ. ಕೂದಲಿನಲ್ಲಿ ಎಣ್ಣೆ ಇದ್ದರೆ ಸೂರ್ಯನ ಶಾಖದಿಂದ ತಪ್ಪಿಸಿಕೊಳ್ಳುವಂತಹ ಪದರವನ್ನು ಒದಗಿಸುತ್ತೆ. ತೆಂಗಿನ ಎಣ್ಣೆಯನ್ನು ಬೇಸಿಗೆಯಲ್ಲಿ ಬಳಸುವುದರಿಂದ ಉತ್ತಮ ಪ್ರಯೋಜನ ಪಡೆಯಬಹುದು. ಎಣ್ಣೆ ಕಾಯಿಸಿ ಬಳಸುವುದರಿಂದ ನಿಮ್ಮ ತಲೆ ಕೂದಲು ಬುಡ ಸಮೇತ ಗಟ್ಟಿಯಾಗುತ್ತೆ. ಅಂದರೆ ತೆಂಗಿನಕಾಯಿ ಎಣ್ಣೆಯನ್ನು ನಾವು ಎಷ್ಟು ಉಪಯೋಗಿಸ್ತೀವೋ ಅಷ್ಟು ನಮ್ಮ ಕೂದಲು ಗಟ್ಟಿಯಾಗುತ್ತೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಆ ಎಣ್ಣೆಯನ್ನು ನಾವು ಆದಷ್ಟು ಕೂಡ ಕಾಯಿಸಿ ಉಪಯೋಗಿಸ್ಬೇಕು. ಕಾಯಿಸಿ ಉಪಯೋಗಿಸೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕೂದಲು ಬುಡದಿಂದಲೂ ಕೂಡ ಗಟ್ಟಿಯಾಗುತ್ತೆ ಅಂತ ಆರೋಗ್ಯ ತಜ್ಞರು ಹೇಳುತ್ತಾರೆ. ಅದರ ಜೊತೆಗೆ ಮೂರನೇದಾಗಿ ತಲೆ ಸ್ವಚ್ಛಗೊಳಿಸುವುದು. ವಾತಾವರಣ ಬದಲಾಗುತ್ತಿದ್ದಂತೆ ಕೂದಲಿನ ಶುಷ್ಕತೆ ಕಾಣುತ್ತದೆ. ಆರೋಗ್ಯಕರ ಕೂದಲು ಬೆಳವಣಿಗೆಗಾಗಿ ತಲೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು. ತಲೆ ಬುರುಡೆ ಮೇಲಿನ ಚರ್ಮದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ಬೇಸಿಗೆಯಲ್ಲಿ ಬೆವರು, ಹೆಚ್ಚು ಎಣ್ಣೆ ಬಳಕೆಯಿಂದ ಕೋಶಗಳು ನಿರ್ಬಂಧಿಸುವ ಸಾಧ್ಯತೆಗಳಿರುತ್ತವೆ. ಆದ್ದರಿಂದ ನಿಯಮಿತವಾಗಿ ತಲೆಯ ಕೂದಲನ್ನು ಸ್ವಚ್ಛಗೊಳಿಸ್ತಾ ಇರಬೇಕು. ಅಂದರೆ ಬೇಸಿಗೆಯಲ್ಲಿ ಏನಾಗುತ್ತೆ ಅಂದರೆ, ನಾವು ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾ ಇರ್ಬೇಕಾದ್ರೆ ಅದ್ರ ಜೊತೆಗೆ ಬೆವರು ಉತ್ಪತ್ತಿಯಾಗಿ ಅಲ್ಲಿರುವಂತಹ ನಮ್ಮ ಕೂದಲಿನ ಬುಡದಲ್ಲಿರುವಂತಹ ಕೆಲವು ಕೋಶಗಳು ಏನಾಗುತ್ತೆ, ಅದನ್ನು ಗಟ್ಟಿಯಾಗಿ ಬಂಧಿಸಿದಂತಾಗುತ್ತೆ. ಅದನ್ನು ನಾವು ಏನು ಮಾಡಬೇಕು, ತಲೆ ಕೂದಲನ್ನು ತೊಳೆಯೋದ್ರಿಂದ, ನಿಯಮಿತವಾಗಿ ತೊಳೆಯೋದ್ರಿಂದ ಏನಾಗುತ್ತೆ ಅಂದರೆ ಆ ಕೋಶಗಳು ತುಂಬ ಸಡಿಲವಾಗಿರೋದ್ರಿಂದ ನಮ್ಮ ಕೂದಲು ಯಥೇಚ್ಛವಾಗಿ ಬೆಳೆಯುತ್ತಾ ಬರುತ್ತೆ. ಅದರ ಜೊತೆಗೆ ಹೇರ್ ಟ್ರಿಮ್ಮಿಂಗ್, ನಿಮ್ಮ ಕೂದಲನ್ನು ಆಗಾಗ ಟ್ರಿಮ್ ಮಾಡಿಸುವುದರಿಂದ ಕೂದಲಿನ ಬೆಳವಣಿಗೆಗೆ ಸಹಾಯಕಾರಿಯಾಗುತ್ತೆ. ಕೂದಲಿನ ತುದಿಗಳನ್ನು ಕತ್ತರಿಸುವುದರಿಂದ ಕೂದಲು ಉದ್ದವಾಗಿ ಬೆಳೆಯುತ್ತದೆ. ಸೀಳಿದ ಕೂದಲು ಕೂದಲಿನ ಬೆಳವಣಿಗೆಗೆ ಅಡ್ಡಿಪಡಿಸುತ್ತವೆ. ಆದ್ದರಿಂದ ಆಗಾಗ ಕೂದಲ ತುದಿ ಕತ್ತರಿಸುವುದು ಉತ್ತಮ ಆರೈಕೆಗೆ ಕಾರಣವಾಗುತ್ತದೆ. ಅಂದರೆ ಹೇರ್ ಟ್ರಿಮ್ಮಿಂಗ್ ಮಾಡಿಸ್ಬೇಕು. ಹೇರ್ ಟ್ರಿಮ್ಮಿಂಗ್ ಅಂದರೆ ಏನು ಅಂದರೆ, ಕೂದಲಿನ ತುದಿ ಭಾಗವನ್ನು ಆಗಾಗ ಕತ್ತರಿಸ್ತಿರಬೇಕು. ಅದು ಸ್ಪ್ಲಿಟ್ ಆಗಿರುತ್ತೆ. ಆ ಹೇರನ್ನು ಆವಾಗವಾಗ ತೆಗಿತಾ ಇದ್ದರೆ ಏನಾಗುತ್ತೆ ಅಂದರೆ ಬೆಳವಣಿಗೆ ಚೆನ್ನಾಗಾಗುತ್ತೆ ಕೂದಲಿನ. ಅದರ ಜೊತೆಗೆ ಕೂದಲಿಗೆ ಹೆಚ್ಚು ಶಾಖ ತಾಗಿಸಬೇಡಿ. ಬೇಸಿಗೆಯಲ್ಲಿ ಕೂದಲಿಗೆ ಎಲೆಕ್ಟ್ರಿಕಲ್ ಉತ್ಪನ್ನಗಳಿಂದ ವಿನ್ಯಾಸ ಮಾಡಿಕೊಳ್ಳುವುದಕ್ಕೆ ಬ್ರೇಕ್ ಹಾಕಿದರೆ ಒಳ್ಳೆಯದು. ಕೂದಲಿಗೆ ಹೆಚ್ಚು ಬಿಸಿ ತಾಗಿಸುವುದರಿಂದ ಕೂದಲು ಉದುರುವಿಕೆ, ಒಣ ಕೂದಲು, ಕೂದಲು ತೆಳುವಾಗುವುದು, ಸೀಳಿದ ಕೂದಲಿನಂಥ ಸಮಸ್ಯೆ ಎದುರಾಗುತ್ತದೆ. ಬೇಸಿಗೆಯಲ್ಲಿ ತುಂಬ ಶಾಖ ಇರೋದ್ರಿಂದ ಏನಾಗುತ್ತೆ, ತಲೆ ಸ್ನಾನವನ್ನು ಮಾಡಿದಾಗ ಬರೀ ಗಾಳಿಗೆ ಕೂಡ ನಾವು ಕೂದಲನ್ನು ಒಣಗಿಸ್ಬೇಕು. ಶಾಖದ ಉತ್ಪನ್ನಗಳನ್ನು ಬಳಸಬಾರ್ದು. ಬಳಸೋದ್ರಿಂದ ಏನಾಗುತ್ತೆ, ಅಲ್ಲಿರುವಂತಹ ತಾಪಮಾನದ ಜೊತೆಗೆ ಅದರ ಶಾಖ ಕೊಟ್ಟಾಗ ಕೂದಲು ಉದುರುವ ಸಮಸ್ಯೆ ಜಾಸ್ತಿ ಆಗುತ್ತೆ. ಅದರ ಜೊತೆಗೆ ಕೂದಲು ಸೀಳಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರ ಜೊತೆಗೆ ಇದೆಲ್ಲ ಸಮಸ್ಯೆಗಳಿಂದ ದೂರವಿರಲು ನಾವೇನು ಮಾಡಬೇಕು, ಆದಷ್ಟು ಹೇರ್ ಸ್ಟ್ರೈಟಿಂಗ್, ಕಲರಿಂಗ್, ಬೇರೆ ಬೇರೆ ರೀತಿಯ ಕೇಶವಿನ್ಯಾಸ ಮಾಡಿಸಲು ಎಲೆಕ್ಟ್ರಿಕ್ ಸಾಧನಗಳ ಬಳಕೆಯಿಂದ ಕೂಡ ನಾವೇನಾದರೂ ದೂರ ಇರಬೇಕು ಬೇಸಿಗೆ ಕಾಲದಲ್ಲಿ. ಕೂದಲಿನ ಆರೋಗ್ಯಕ್ಕೆ ನಮ್ಮ ಶಾಂಪು ಉತ್ತಮವಾಗಿರಬೇಕು. ಅಂದರೆ ನಿಮ್ಮ ಕೂದಲನ್ನು ಸ್ವಚ್ಛ ಮಾಡಲು ಸರಿಯಾದ ಶಾಂಪುಗಳನ್ನು ಬಳಸಬೇಕು. ಶಾಂಪು ಬಳಸುವಾಗ ಅದರಲ್ಲಿರುವ ಬಳಸಿರುವ ಪದಾರ್ಥಗಳ ಬಗ್ಗೆ ಗಮನ ಹರಿಸಬೇಕು ಒಳಿತು. ಕೂದಲಿನ ಬುಡದಿಂದ ಸ್ವಚ್ಛ ಮಾಡುವ ನೈಸರ್ಗಿಕ ಪದಾರ್ಥಗಳ ಬಳಕೆಯಿಂದ ತಯಾರಿಸುವ ಶಾಂಪುಗಳ ಬಳಕೆ ಅತ್ಯುತ್ತಮವಾಗಿ ಆದ ಆಯ್ಕೆಯಾಗಿದೆ. ಅಂದರೆ ನಮ್ಮ ಶಾಂಪು ಆಯ್ಕೆ ಕೂಡ ಚೆನ್ನಾಗಿರಬೇಕು. ಬೇಸಿಗೆ ಕಾಲದಲ್ಲಿ ನಾವೇನು ಮಾಡಬೇಕು, ತಲೆ ಮೇಲೆ ಸ್ಕಾರ್ಫ್, ಕಾಟನ್ ಬಟ್ಟೆ ಬಳಕೆ ಮಾಡಬೇಕು. ಬೇಸಿಗೆ ಕಾಲದಲ್ಲಿ ನಾವೆಲ್ಲಾದರೂ ಹೊರಗೆ ಹೋಗ್ತಾ ಇದ್ದೀವಿ ಅಂದರೆ ತಲೆ ಕೂದಲನ್ನು ಸ್ಕಾರ್ಫ್ ಅಥವಾ ಕಾಟನ್ ಬಟ್ಟೆಗಳಿಂದ ಮುಚ್ಕೋಬೇಕು. ಅದರಿಂದ ಏನಾಗುತ್ತೆ ಅಂದರೆ ಕೂದಲಿಗೆ ಶಾಖ ತಾಗೋದಿಲ್ಲ. ಅದ್ರ ಜೊತೆ ಕಲುಷಿತ ವಾತಾವರಣದಿಂದ ತಪ್ಪಿಸ್ಕೋಬೋದು. ಯಾವುದೇ ಕಲುಷಿತವಾದ ವಸ್ತುಗಳಾಗಲಿ ನಮ್ಮ ತಲೆ ಮೇಲೆ ಹೋಗಿ ಕೂರುವುದಿಲ್ಲ. ಅದರ ಜೊತೆಗೆ ನಮ್ಮ ಕೇಶವಿನ್ಯಾಸ ಹೇಗಿರಬೇಕು ಅಂದ್ರೆ ಕಾಲಕ್ಕೆ ತಕ್ಕಂತಿರಬೇಕು. ಅಂದರೆ ಬೇಸಿಗೆ ಕಾಲದಲ್ಲಿ ನಮ್ಮ ಕೇಶವಿನ್ಯಾಸ ಚೇಂಜ್ ಮಾಡ್ಕೋಬೇಕು. ನಿಮ್ಮ ಕೂದಲಿನ ಆರೋಗ್ಯ ಕಾಪಾಡ್ಕೊಳ್ಬಹುದು. ಕೂದಲನ್ನು ಮೇಲಕ್ಕೆ ಕಟ್ಟಿಕೊಳ್ಳುವುದು, ಜಡೆ ಎಳೆದುಕೊಳ್ಳುವುದರಿಂದ ಹಲವು ಪ್ರಯೋಜನಗಳು ಪಡೆಯಬಹುದು. ಅಂದರೆ ಕೂದಲನ್ನು ಬೇಸಿಗೆ ಕಾಲದಲ್ಲಿ ಜಡೆ ಹೆಣೆಯೋದಕ್ಕಿಂತ ಮೇಲಕ್ಕೆ ಕಟ್ಟಬೇಕು. ಕಟ್ಟೋದ್ರಿಂದ ಏನಾಗುತ್ತೆ, ಅಲ್ಲಿ ಬೆವರಿನ ಕಣಗಳು, ಬೆವರು ಉತ್ಪತ್ತಿಯಾಗಿ ಬೆವರಿನ ಕಣಗಳಿಂದ ಆ ಬುಡದ ಕಣಗಳು ಮುಚ್ಚಲ್ಪಟ್ಟಿರುತ್ತವೆ. ಅವೆಲ್ಲ ಗಾಳಿ ಆಡೋದ್ರಿಂದ ಕಣಗಳು ತೆರೆದುಕೊಳ್ಳೋದ್ರಿಂದ ನಮ್ಮ ಕೂದಲಿನ ಉದುರುವ ಸಮಸ್ಯೆ ಕಡಿಮೆ ಆಗುತ್ತೆ. ಈ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ ನೋಡಿ ನೀವು, ನಿಮ್ಮ ಕೂದಲು ಉದುರುವ ಸಮಸ್ಯೆ ಯಥೇಚ್ಛವಾಗಿ ಕಡಿಮೆ ಆಗುತ್ತೆ.